ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೈ ನಮಃ. ಓಂ ವಾಸವಿ ಕನ್ನಿಕಾ ಪರಮೇಶ್ವರದೇವ್ಯೈ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ತುಳಸಿದೇವ್ಯೈ ನಮಃ. ಕಾರ್ತಿಕ ಮಾಸ ಪುರಾಣದ 14ನೇ ಅಧ್ಯಾಯವು. ನಾರದರು ಮುಂದುವರಿಸಿದರು. ಆಗ ನಂದಿಕೇಶ್ವರನು ಕಾಲನೇಮಿಯೊಡನೆಯೂ ಗಣಪತಿಯು ಶುಂಭನೊಡನೆಯೂ ಸುಬ್ರಹ್ಮಣ್ಯನು ನಿಶುಂಭನೊಡನೆಯೂ ಯುದ್ಧ ಮಾಡಿದನು. ಮೊದಲು ನಿಶುಂಭನ ಆಯುಧದಿಂದ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನವಾದ ನವಿಲು ಮೂರ್ಛೆ ಹೋಯಿತು. ನಂದೀಶ್ವರನು ತನ್ನ ಬಾಣಗಳ ಸುರಿಮಳೆಯಿಂದ ಕಾಲನೇಮಿಯ ಕುದುರೆಯನ್ನು, ಧ್ವಜವನ್ನು, ಬಿಲ್ಲು, ಬಾಣ, ಸಾರಥಿಗಳನ್ನು ನಾಶಪಡಿಸಿದನು. ಕೋಪಿತನಾದ ಕಾಲನೇಮಿಯು ನಂದೀಶ್ವರನ ಬಿಲ್ಲನ್ನು ತುಂಡರಿಸಿದನು. ನಂದಿಯು ಕೂಡಲೇ ಶೂಲದಿಂದ ಅವನನ್ನು ಎದುರಿಸಿದನು. ಕಾಲನೇಮಿಯು ಒಂದು ಪರ್ವತ ಶಿಖರವನ್ನೇ ಪುಡಿಮಾಡಿ ನಂದಿಯ ಮೇಲೆ ಎಸೆದನು. ಆಗ ನಂದಿಯು ಮೂರ್ಛಿತನಾದನು. ಗಣಪತಿಯು ಶುಂಭನ ಸಾರಥಿಯನ್ನೇ ಕೊಂದು ಹಾಕಿದನು. ಶುಂಭನು ವಿನಾಯಕನ ವಾಹನವಾದ ಮೂಷಿಕನನ್ನು ಬಾಧಿಸಿದನು. ಆಗ ಗಣಪತಿಯು ಗಂಡುಗೊಡಲಿಯಿಂದ ಶುಂಭನ ಎದೆ ಮೇಲೆ ಘಾತಿಸಿದನು. ಅವನು ಭೂಮಿಯ ಮೇಲೆ ಬಿದ್ದನು. ಇದನ್ನು ಗಮನಿಸಿದ ಕಾಲನೇಮಿಯು ನಿಶುಂಭರಿಬ್ಬರು ಗಣಪತಿಯ ಮೇಲೆ ಬಿದ್ದರು. ಈ ಘಟನೆಯನ್ನು ಗಮನಿಸಿದ ವೀರಭದ್ರನು ಅವರಿಬ್ಬರ ನಡುವೆ ಪ್ರವೇಶಿಸಿದನು. ವೀರಭದ್ರನೊಡನೆ ಕೂಷ್ಮಾಂಡ, ಭೈರವ, ಬೇತಾಳ, ಪಿಶಾಚಿ, ಯೋಗಿನಿ ಗಣಗಳು ಮೇಲೆರಗಿದರು. ಇದರಿಂದ ರಾಕ್ಷಸರು ಹತರಾದರು. ಆಗ ಮೂರ್ಛಿತನಾದ ನಂದಿ ಕುಮಾರಸ್ವಾಮಿ ಎಚ್ಚೆತ್ತು ಮತ್ತೆ ಯುದ್ಧವನ್ನು ಮುಂದುವರೆಸಿದರು. ಇದನ್ನು ಗಮನಿಸಿದ ಜಲಂಧರನು ತನ್ನ ಅತಿ ಎನ್ನುವ ಪತಾಕೆಯುಳ್ಳ ರಥದಲ್ಲಿ ಕುಳಿತು ದೇವತಾ ಸೈನ್ಯವನ್ನು ಎದುರಿಸಬಂದನು. ಜಲಂಧರನ ಬಾಣಗಳ ಮಳೆಯಿಂದ ಭೂಮಿ ಆಕಾಶಗಳು ತುಂಬಿಹೋದವು. ಗಣಪತಿಯನ್ನು 5 ಬಾಣಗಳಿಂದಲೂ, ನಂದಿಕೇಶ್ವರನನ್ನು 9 ಬಾಣಗಳಿಂದಲೂ, ವೀರಭದ್ರನನ್ನು 20 ಬಾಣಗಳಿಂದಲೂ ಘಾಸಿಗೊಳಿಸಿದನು. ಸಿಂಹಗರ್ಜನೆ ಮಾಡಿದನು. ವೀರಭದ್ರನು ಎಚ್ಚೆತ್ತವನಾಗಿ ಜಲಂಧರನ ಆನೆಯನ್ನು ಘಾಸಿಗೊಳಿಸಿದನು. ಅವನ ವಕ್ಷಸ್ಥಳವನ್ನು ಬಾಣಗಳಿಂದ ಘಾಸಿಗೊಳಿಸಿದನು. ಇದರಿಂದ ಕೋಪಿತನಾದ ಜಲಂಧರನು ಪರಿಘ ಎಂಬ ಆಯುಧವನ್ನು ಪ್ರಯೋಗಿಸಿದನು. ಹೀಗೆ ದೇವಾಸುರರು ಯುದ್ಧವು ಅದ್ಭುತವಾಗಿಯೂ ಘೋರವಾಗಿಯೂ ಸಾಗಿತು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ 14ನೇ ಅಧ್ಯಾಯವು ಮುಗಿಯಿತು.
ಇದೇ ಥರ ಪುರಾಣ ಕಥೆಗಳನ್ನು ಕೇಳಲು ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ.